ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ನಗರದ ಪತ್ರಿಕಾ ಭವನದಲ್ಲಿ ಮಂಗಳವಾರ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಮಾನ್ವಿ ತಾಲೂಕಿನ ಅಮರೇಶ್ವರ ಕ್ಯಾಂಪ್ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ 1986ರಿಂದ ಇಲ್ಲಿಯವರೆಗೆ ಕಾರ್ಯನಿರ್ವಹಿಸುತ್ತಿದ್ದು, ಪ್ರತಿ 5 ವರ್ಷಗಳಿಗೊಮ್ಮೆ ಚುನಾವಣೆಯನ್ನು ಮಾಡದೆ ರೈತರೆಲ್ಲರೂ ಸೇರಿ ಒಮ್ಮತದಿಂದ ಚುನಾವಣೆ ನಡೆಸದೆ ಪದಾಧಿಕಾರಿಗಳನ್ನು ನೇಮಕ ಮಾಡಿಕೊಳ್ಳುತ್ತಿದ್ದೆವು. ಆದರೆ 2018ರಿಂದ ದೋಷಲೋಪಗಳು ಕಂಡುಬಂದು ರೈತರು ಪ್ರಶ್ನೆ ಮಾಡಿದಾಗ ಸರಿಯಾದ ಉತ್ತರ ನೀಡದಿರುವುದರಿಂದ ಹಾಲು ಉತ್ಪಾದಿಸುವ ರೈತರಿಗೆ ಅನ್ಯಾಯವಾದಂತಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸಂಘದಲ್ಲಿನ ಸರ್ಕಾರಿ ನ್ಯಾಯಬೆಲೆ ಅಂಗಡಿಯು ಸಹಕಾರಿ ಸಂಘದ ಹೆಸರಿನಲ್ಲಿದ್ದು, ಅದರ ಆದಾಯವನ್ನು ಸಂಘಕ್ಕೆ ಕೊಡದೆ ಕೆಲವು ಪ್ರಬಲ ವ್ಯಕ್ತಿಗಳು ತಮ್ಮ ಸ್ವಂತಕ್ಕೆ ಬಳಸಿಕೊಳ್ಳುತ್ತಿದ್ದರು. ಆದ್ದರಿಂದ ಬೇಸತ್ತು ರೈತರು 2018ನೇ ಜೂನ್ ತಿಂಗಳಲ್ಲಿ ಆಹಾರ ಇಲಾಖೆ ಉಪನಿರ್ದೇಶಕರ ಗಮನಕ್ಕೆ ತಂದಾಗ ಅವರು ಪರಿಶೀಲನೆ ನಡೆಸಿ ಆ ಸರ್ಕಾರಿ ನ್ಯಾಯಬೆಲೆ ಅಂಗಡಿಯನ್ನು ಸಂಘವೇ ನಡೆಸುವಂತೆ ಸೂಚಿಸಿದ್ದಾರೆ. ಆದರೆ ಈ ನ್ಯಾಯಬೆಲೆ ಅಂಗಡಿಯು 2016ರಿಂದ ಸಂಘದ ಹೆಸರಿನಲ್ಲಿತ್ತು. ಆ 2 ವರ್ಷಗಳ ಆದಾಯವನ್ನು ಕೆಲ ಪ್ರಬಲ ವ್ಯಕ್ತಿಗಳು ತಿಂದು ರೈತರಿಗೆ ಅನ್ಯಾಯವೆಸಗಿದ್ದಾರೆ ಎಂದು ಆರೋಪಿಸಿದರು.
ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಅಕ್ರಮಗಳು ನಡೆದ ರಾಜಕೀಯ ಪ್ರಭಾವದಿಂದ ಚುನಾವಣೆ ಮತದಾರ ಪಟ್ಟಿಯನ್ನು ಮಾಡುವಲ್ಲಿ ಲೋಪದೋಷಗಳು ಕಂಡು ಬಂದು ನಾವು ಇದನ್ನು ಪ್ರಸ್ತಾವನೆ ಮಾಡಬೇಕೆಂದು ಮಾಡಿದ್ದೇವೆ ಸರ್. ನಾವು ಅಮರೇಶ್ ಸಹಕಾರ ಸಂಘದ ಸದಸ್ಯರ ನೇಮಕ ಚುನಾವಣೆಯಲ್ಲಿ ರಾಜಕೀಯ ಪ್ರಭಾವ ನಿಜವಾದ ರೈತರಿಗೆ ಅನ್ಯಾಯವಾಗಿರುವುದು ಮತ್ತು ಪತ್ರಿಕೆಯಲ್ಲಿ ಮಾಧ್ಯಮಗಳಲ್ಲಿ ಪ್ರಸಾರ ಅಥವಾ ಪ್ರಕಟಣೆ ನೀಡುವ ಕುರಿತು ಸರ್. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಅಮರೇಶ್ವರ ಕ್ಯಾಂಪ್ ಹಾಲು ಉತ್ಪಾದಕರ ಸಹಕಾರ ಸಂಘ ಸುಮಾರು ಅಂದರೆ 1987ರಿಂದ ಹುಟ್ಟಿದೆ ಸರ್. ಅದು ಸಂಘ ಅಲ್ಲಿಯಿಂದ ಕಾರ್ಯನಿರ್ವಹಿಸುತ್ತಿದ್ದು ಪ್ರತಿ 5 ವರ್ಷಗಳಿಗೊಮ್ಮೆ ಚುನಾವಣೆಯನ್ನು ಮಾಡದೆ ಎಲ್ಲ ರೈತರು ನಾವು ಒಟ್ಟುಗೂಡಿ ಎಲ್ಲರನ್ನು ಸದಸ್ಯರನ್ನು ನೇಮಕ ಮಾಡಿಕೊಂಡು ಒಮ್ಮತದಿಂದ ಚುನಾವಣೆ ನಡೆಸದೆ ಪದಾಧಿಕಾರಿಗಳನ್ನು ನೇಮಕ ಮಾಡಿಕೊಳ್ತಿದ್ವಿ ಸರ್. ಆದರೆ 2016ರಿಂದ ಸ್ವಲ್ಪ ಲೋಪದೋಷಗಳು ಕಂಡು ಬಂದು ನಾವು ಯಾವುದನ್ನು ಚುನಾವಣೆ ಇಲ್ಲದೆ ನೇಮಕ ಮಾಡಿದ ಸದಸ್ಯರನ್ನು ಯಾವುದನ್ನು ಕೇಳಿದ್ರೆ ನಿಮಗೆ ಸಂಬಂಧ ಇಲ್ಲ ಹಂಗ ಹಿಂಗ ಅಂತ ಹೇಳ್ತಿದ್ರು ಸರ್.
ಸಂಘದ ಹೆಸರಲ್ಲಿತ್ತು ಸರ್. ಅದನ್ನು ತಂದು ಅದನ್ನು ಕೇಂದ್ರದ ಸಹಕಾರ ಸಂಘದಲ್ಲೇ ನಿರ್ಣಯ ಮಾಡಂತಂದ್ರೆ ಅವರು ಮಾಡದೆ ಕೆಲವು ಪ್ರಭಾವ ವ್ಯಕ್ತಿಗಳು ಅವರು 2 ವರ್ಷಗಳ ಕಾಲ ಇದು ಅವರೇ ಇದು ಮಾಡ್ಕೊಂತಿದ್ರು ಸರ್. ಉಪನಿರ್ದೇಶಕರು ಆಹಾರ ಇಲಾಖೆ ಅವರಿಗೆ ನಾವು ಪತ್ರದ ಮುಖಾಂತರ ಕೊಟ್ಟು.
ಸರ್ ಹೇಳ್ಬೋದು. ಉತ್ಪಾದಕರ ಸಹಕಾರ ಸಂಘ ಸದಸ್ಯರ ನೇಮಕ ಚುನಾವಣೆ ಜರುಗಿತ್ತು ಮೊನ್ನೆ ಶುಕ್ರವಾರ ದಿನ. ಆ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಅಮರೇಶ್ವರ ಕ್ಯಾಂಪ್ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಸುಮಾರು 1987ರಿಂದ ಇಲ್ಲಿರುವವರೆಗೆ ಕಾರ್ಯನಿರ್ವಹಿಸುತ್ತಿದ್ದು, 2 ವರ್ಷಗಳ ಆದಾಯವನ್ನು ಈ ಪ್ರಬಲ ವ್ಯಕ್ತಿಗಳು ತಿಂದು ತೆಗಿ ಸಂಘಕ್ಕೆ ಹಾಗೂ ರೈತರಿಗೆ ಅನ್ಯಾಯವೆಸಗಿದ್ದಾರೆ. 19-20ನೇ ಸಾಲಿನ ಚುನಾವಣೆಯಲ್ಲಿ ನಿಜವಾಗಿ ಹಾಲು ಹಾಕಿದವರು 13 ಜನ. 13 ಜನ ರೈತರು ಮಾತ್ರ ನಿಜವಾಗಿ ಹಾಲು ಹಾಕಿ ಮೆಂಬರ್ಶಿಪ್ ಅಂದ್ರೆ ಸದಸ್ಯತ್ವವನ್ನು ಪಡೆದುಕೊಂಡಿದ್ರು ಸರ್. ಈ ಸಂಘಟನೆ ಸಂಘದಲ್ಲಿ ಚಲಾಯಿಸುವಂತೆ ಆಯ್ಕೆಯಾಗಿದ್ರು. ಆದರೆ 2024-25ನೇ ಸಾಲಿನಲ್ಲಿ ಸುಳ್ಳು ಹೆಸರಿನಲ್ಲಿ ಬೇರೊಂದು ಸೊಸೈಟಿಯಲ್ಲಿ ಹಾಲು ಖರೀದಿ ಮಾಡಿ ಈ ಚುನಾವಣೆ ನಡೆಸೋಕೆ ಸದಸ್ಯರು ಬೇಕಂತೇಳಿ, ಮತದಾರರು ಬೇಕು ಇದಕ್ಕಂತೇಳಿ ಸುಳ್ಳು ರೈತರ ಹೆಸರಿಗೆ 2023-24 ಸಹಕಾರಿ ವರ್ಷದಲ್ಲಿ ಹಾಲನ್ನು ಹಾಕಿ ಸಂಘದ ಚುನಾವಣೆಗೆ ಮತ ಚಲಾಯಿಸುವ ಅಧಿಕಾರವನ್ನು ರಾಜಕೀಯ ಪ್ರಾಬಲ್ಯದಿಂದ ಪಡೆದಿರುತ್ತಾರೆ. ಒಟ್ಟು 5 ವರ್ಷಗಳ ಅವಧಿಯಲ್ಲಿ ಸಂಘದ ಸಾಮಾನ್ಯ ವಾರ್ಷಿಕ ಸಭೆಯಲ್ಲಿ ಪಾಲ್ಗೊಳ್ಳದೆ ಚುನಾವಣೆಯಲ್ಲಿ ಮತ ಚಲಾಯಿಸುವ ಹಕ್ಕನ್ನು ಪಡೆದಿದ್ದಾರೆ. 2019ರಲ್ಲಿ 43 ಜನ ಮಾತ್ರ ಹಾಲು ಹಾಕಿದ್ರು ರೈತರು. 2020ರಲ್ಲಿ 41 ಜನ, 21ರಲ್ಲಿ 39 ಜನ, 22ರಲ್ಲಿ 40 ಜನ. ಅದೇ ರೀತಿ 2023ರಲ್ಲಿ ಆಗಸ್ಟ್ ತಿಂಗಳವರೆಗೆ ಬರೀ 20 ಜನ ರೈತರು ಮಾತ್ರ ಹಾಲು ಹಾಕ್ತಿದ್ರು. ಸೆಪ್ಟೆಂಬರ್ ತಿಂಗಳ 2023ರಿಂದ 37 ಜನ. ಅದೇ ರೀತಿ ಅಕ್ಟೋಬರ್ ತಿಂಗಳಲ್ಲಿ 108 ಜನ ಏಕಾಏಕಿ ಈ ಚುನಾವಣೆಗೋಸ್ಕರ ಸದಸ್ಯತ್ವ ಪಡೆಯುವುದಕ್ಕಾಗಿ 108 ಜನ ರೈತರು ಹಾಲು ಹಾಕಿದ್ದರು. ಅಕ್ಟೋಬರ್ ತಿಂಗಳಿಂದ ಏಪ್ರಿಲ್ ತಿಂಗಳು, ಏಪ್ರಿಲ್ 2024ರವರೆಗೆ 108 ಜನ ರೈತರ ಜೊತೆ ಸುಳ್ಳು ರೈತರವರು ಬೇರೆ ಸೊಸೈಟಿಲಿ ಹಾಲನ್ನ ಖರೀದಿ ಮಾಡಿ ನಮ್ಮ ಸೊಸೈಟಿಗೆ ಹಾಲು ಹಾಕಿಸಿ ಈ ಚುನಾವಣೆಗೋಸ್ಕರ ಅವ್ರನ್ನ ಸದಸ್ಯತ್ವ ತೆಗೆದುಕೊಳ್ಳೋದಕ್ಕಾಗಿ 1/9/2024ರಿಂದ 30/9/2024ರವರೆಗೆ ಮತ್ತೆ ಯಥಾಸ್ಥಿತಿ. ಈ ಎಲೆಕ್ಷನ್ಗೆ ಎಷ್ಟು ದಿನ ಮೆಂಬರ್ಶಿಪ್ ಬೇಕು, 180 ನಮ್ಮ ಸಂಘದ ನಿಯಮಾವಳಿಗಳ ಪ್ರಕಾರ ಏನಿರುತ್ತೋ ಅದೇ ರೀತಿ 31 ಜನ ಮಾತ್ರ ಹಾಲು ಹಾಕಿರುತ್ತಾರೆ. ಯಥಾಸ್ಥಿತಿ ಮತ್ತೆ ಮೊದಲು 2021ರಲ್ಲಿ ಹೇಗಿತ್ತೋ ಆ ನಿಜವಾದ ರೈತರು 30 ಜನ ಮಾತ್ರ ಅಲ್ಲಿ ಬಂದರು. ಸದರಿ ಹಾಲು ಹಾಕಿದವರ ಪರಿಯನ್ನು ಪರಿಶೀಲಿಸಿದರೆ ಸಂಘದ ಸದಸ್ಯರ ನೇಮಕ ಚುನಾವಣೆ ಸಲುವಾಗಿ ಈ ರೀತಿ ಸುಳ್ಳು ರೈತರ ಹೆಸರಿನಲ್ಲಿ ಪ್ರಬಲ ವ್ಯಕ್ತಿಗಳು ಹಾಲು ಹಾಕಿರುತ್ತಾರೆ. ಹಾಗೂ ಅಮರೇಶ್ವರ ಕ್ಯಾಂಪ್ ಹಾಲು ಉತ್ಪಾದಕರ ಸಂಘದ ಬೈಲಾದಲ್ಲಿ ಸಹಕಾರ ವರ್ಷದಲ್ಲಿ 180 ದಿನಗಳ ಹಾಗೂ 500 ಲೀಟರ್ ಹಾಲು ಹಾಗೂ 5 ವರ್ಷಗಳ ಸಾಮಾನ್ಯ ಸಭೆಯಲ್ಲಿ ಕನಿಷ್ಠ 3 ವರ್ಷ ಹಾಜರಾತಿ ಇರಬೇಕೆಂದು ನಿಯಮಾವಳಿಗಳು ಇರುತ್ತದೆ. ಆದರೆ.
ಈ ಸಂದರ್ಭದಲ್ಲಿ ಎಂ ಪ್ರಕಾಶ್, ನಾಗೇಂದ್ರ ಚೌಧರಿ, ವೀರೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.